ವಿವಿಧ ಸಂಘಟನೆಗಳ ಮಹಾ ಒಕ್ಕೂಟದಿಂದ ಅಥಣಿ ಬಂದ್ ಯಶಸ್ವಿ.
ಭಾರತೀಯರೇ ನೀವು ಕೇಳಿ, ಅಂಬೇಡ್ಕರ್ ಜೀವನ ಕಥೆಯ ಭಾರತೀಯರೇ ನೀವು ಕೇಳಿ, ವಿಶ್ವ ಮಾನವನ ಸಾಹಸಗಾಥೆ ದೇಶಭಕ್ತರೇ ನೀವು ಕೇಳಿ, ವಿಶ್ವ ಮಾನವನ ಸಾಹಸಗಾಥೆ ದೇಶಭಕ್ತರೇ ನೀವು ಕೇಳಿ, ವಿಶ್ವ ಮಾನವನ ಸಾಹಸಗಾಥೆ ದೇಶಭಕ್ತರೇ ನೀವು ಕೇಳಿ.
ಈಗ ಕೆಲವೇ ಕೆಲವು ಕ್ಷಣದಲ್ಲಿ ಎಲ್ಲ ವಕೀಲರು ನೇತೃತ್ವದಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಹಾರನ್ನು ಹಾಕಿ ಮುಂದಿನ ಪ್ರತಿಭಟನೆಯ ಕಾರ್ಯಕ್ರಮವನ್ನು ಪ್ರಾರಂಭಿಸುವುದು. ಮುಂದೆ ಎಲ್ಲ ನಾಯಕರು, ಎಲ್ಲ ಪ್ರತಿಭಟನಾಕಾರರು ದಯಮಾಡಿ ಮಾನವ ಸರಪಳಿಯನ್ನು ನಿರ್ಮಿಸಿ ಎಲ್ಲರೂ ತಮ್ಮ ತಮ್ಮ ಸ್ಥಳದಲ್ಲಿ ಇರಬೇಕು. ಯಾರು ಇಲ್ಲಿ ವೃತ್ತ ಹತ್ತಿರ ಬಂದ ಗಲಾಟೆ ಮಾಡಬಾರದು.
ಜನರಿಂದ ನಿಮಗೆ ವಂದನೆ, ಬಾಬಾ ಭೀಮ್ರಾವ ನಿಮಗೆ ನಮ್ಮ ವಂದನೆ, ಬಾಬಾ ಭೀಮ್ರಾವ ನಿಮಗೆ ನಮ್ಮ ವಂದನೆ, ಬಹುಜನರ ನೂರು ಕೋಟಿ ನಿಮಗೆ ವಂದನೆ, ಭಾರತ ಜನರಿಂದ ನಿಮಗೆ ವಂದನೆ. ಭಾರತ ಸಂವಿಧಾನ ಬರೆದಂತ ಬಾಬಾಗೆ ದಲಿತರ ಕಣ್ಣೀರು ಅಳಿಸಿದ ಶೂರಗೆ, ಭಾರತ ಸಂವಿಧಾನ ಬರೆದಂತ ಬಾಬಾಗೆ ದಲಿತರ.
ದಯಮಾಡಿ ವಿದ್ಯಾರ್ಥಿಗಳು ನಿರ್ಮಾಣ ಮಾಡಬೇಕು. ದಯಮಾಡಿ ವಕೀಲರು ಸ್ವಲ್ಪ ಹಿಂದ್ಗಡೆ ಸರಿಬೇಕು. ಮತ್ತು ಯಾರ್ಯಾರು ಮಾತಾಡೋದ್ರೆ ಎಲ್ಲರಿಗೂ ಅವಕಾಶ ಕೊಡ್ತೈತಿ. ತಮ್ಮ ತಮ್ಮ ಹೆಸರು ಬರ್ಸ್ರಿ, ನಾವು ಅವರ ಹೆಸರು ಓದಿರ್ತೇವೆ. ಮಾನ್ಯರೇ, ಮೇನಕಾದೇಶದ ವಿಷಯಕ್ಕೆ ಸಂಬಂಧಿಸಿದಂತೆ ವಿವಿಧ ಸಂಘಟನೆ ಮಹಾ ಒಕ್ಕೂಟ ಅಥಣಿ ಈ ಮೂಲಕ ತಮ್ಮಲ್ಲಿ ವಿನಂತಿಸಿಕೊಳ್ಳುವುದು ಏನೆಂದರೆ, ದಿನಾಂಕ ಆರು ಹತ್ತು ಎರಡ್ ಸಾವಿರದ ಇಪ್ಪತ್ತೈದರಂದು ಸಂವಿಧಾನದ ಅಂಗವಾಗಿರುವ ದೇಶದ ಸರ್ವೋಚ್ಚ ನ್ಯಾಯಾಲಯದ ಪರಿಶಿಷ್ಟ ವರ್ಗದ ಮುಖ್ಯ ನ್ಯಾಯಾಧೀಶರಾಗಿರುವ ಸನ್ಮಾನ್ಯ ಬಿ ಆರ್ ಗವಾಯಿ ಅವರಿಗೆ ಮನುವಾದಿ ರಾಕೇಶ್ ಕಿಶೋರ್ ಎಂಬ ವಕೀಲನು ಶೂ ಎಸೆದು ಈ ನೆಲದ ಕಾನೂನಿನ ಮತ್ತು ಸಂವಿಧಾನಕ್ಕೆ ಅಗೌರವ ಕೃತ್ಯವನ್ನು ಎಸಗಿದ್ದಾನೆ.
ಮತ್ತು ಮಧ್ಯಪ್ರದೇಶದ ಮತ್ತೊಬ್ಬ ಮನುವಾದಿ ವಕೀಲ ಅನಿಲ್ ಶರ್ಮಾ ಈತನು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರಿಗೆ ಅವಹೇಳನಕಾರಿ ಮಾತನಾಡಿ ಸದರಿಯವ ಸದರಿಯವರು ದೇಶದಲ್ಲಿ ಶಾಂತಿ ಸುವ್ಯವಸ್ಥೆ ಕದಡುವ ಪ್ರಯತ್ನ ಮಾಡುತ್ತಿದ್ದು, ಆದ ಕಾರಣ ಸದರಿಯವರ ಮೇಲೆ ದೇಶದ್ರೋಹ ಪ್ರಕರಣ ದಾಖಲು ಮಾಡಿಸಿ ಅವರನ್ನು ಈ ಕೂಡಲೇ ಬಂಧಿಸಬೇಕು. ವಿವಿಧ ಸಂಘಟನೆ ಮಹಾ ಒಕ್ಕೂಟ ಪರವಾಗಿ ಒತ್ತಾಯಿಸುತ್ತಿವೆ. ಒಂದು ವೇಳೆ ಅವರನ್ನು ಸೂಕ್ತ ಕ್ರಮ, ಕಾನೂನು ಕ್ರಮ ಕೈಗೊಳ್ಳದೇ ಇದ್ದಲ್ಲಿ ಮುಂದಿನ ದಿನಮಾನದಲ್ಲಿ ಉಗ್ರವಾದ ಹೋರಾಟ ಕೈಗೊಳ್ಳಲಾಗುವುದು. ಅದ ಅದಕ್ಕಾಗುವ ಪರಿಣಾಮಕ್ಕೆ ಸರ್ಕಾರವೇ ಹೊಣೆಗಾರಿಕೆ ಎಂದು ಈ ಮನವಿ ಮುಖಾಂತರ ಹೇಳುತ್ತೇವೆ. ಬೋಲೋ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಬುದ್ಧ ಭಗವಾನ್ ಕಿ.
ನಮ್ಮ ಎಲ್ಲಾ ಮಹಾ ಒಕ್ಕೂಟಗಳ ಸಂಘಟನೆ ವತಿಯಿಂದ ಅಥಣಿ ಬಂದ್ ಕರೆ ಮಾಡಿದ್ವಿ. ಇದರ ಮೂಲ ಉದ್ದೇಶ ಏನಪ್ಪಾ ಅಂದ್ರ ಆರು ಆರು ಹತ್ತು ಎರಡ್ ಸಾವಿರದ ಇಪ್ಪತ್ತೈದರಂದು ಬಿ ಆರ್ ಗವಾಯಿ ಅವರ ಮೇಲೆ, ಸರ್ವೋಚ್ಚ ನ್ಯಾಯಾಲಯದ ನ್ಯಾಯಾಧೀಶರಾದಂಥ ಬಿ ಆರ್ ಗವಾಯಿ ಅವರ ಮೇಲೆ ಒಂದು ಕಿಶೋರ್ ಎಂಬ ವಕೀಲನು ತನ್ನ ವಕೀಲ ವೃತ್ತಿಯನ್ನು ಮರೆತು ವಕೀಲರಿಗೆ ನೀಡಿದಂತಹ ಅವ್ರದೇ ಆದಂತಹ ಒಂದು ಕಾನೂನು ಇರುತ್ತೆ. ವಕೀಲರಿಗೆ ಗೌ ನ್ಯಾಯಾಧೀಶರಿಗೆ ಯಾವುದೇ ಯಾವ ರೀತಿ ಗೌರವ ಕೊಡ್ಬೇಕು ಅನ್ನೋದಂತ ಕಾಯ್ದೆ ಐತಿ. ಆ ಕಾಯ್ದೆಯನ್ನ ಹೊರತುಪಡಿಸಿ ಒಬ್ಬ
ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ಅಥಣಿ ಪೊಲೀಸ್ ಠಾಣೆಯ ಪಿ ಎಸ್ I ಅವರಿಗೆ ಮತ್ತು ಪೊಲೀಸ್ ಸಿಬ್ಬಂದಿ ಅವರಿಗೆ ನಾನು ವಿವಿಧ ಸಂಘಟನೆಗಳ ಮಹಾ ಒಕ್ಕೂಟದ ಪರವಾಗಿ ತುಂಬು ಹೃದಯದ ಧನ್ಯವಾದಗಳನ್ನು ಸಲ್ಲಿಸ್ತೀನಿ.
ಅಥಣಿಯನ್ನು ಬಂದ್ ಮಾಡಿ ಅಥಣಿಯಲ್ಲಿ ದೊಡ್ಡ ಪ್ರಮಾಣದ ಪ್ರತಿಭಟನೆ ಮಾಡಿದ್ದೇವೆ. ಯಾಕೆಂದರೆ ನಮ್ಮ ಸರ್ವೋಚ್ಚ ನ್ಯಾಯಾಲಯದ ನ್ಯಾಯಾಧೀಶರಾದಂಥ ಬಿ ಆರ್ ಗವಾಯಿ ಅವರ ಮೇಲೆ ಒಬ್ಬ ಕಿಶೋರ್ ಅಣ್ಣವನು ಶೂ ಎಸೆದು ಇಡೀ ನಮ್ಮ ಭಾರತ ದೇಶಕ್ಕೆ ಅವಮಾನ ಎಸಗಿದ್ದಾನೆ. ಅವನ ವಿರುದ್ಧ ನಾವು ಅಥಣಿಯಲ್ಲಿ ಇಂದು ಬಂದ್ ಕರೆ ಕೊಟ್ಟು ಆ ಎಲ್ಲ ನಮ್ಮ ವ್ಯಾಪಾರಸ್ಥರು ಅಂಗಡಿ ಮುಂಗ ಮುಂಗಟ್ಟದು ಎಲ್ಲ ಬಂದ್ ಮಾಡಿದ್ದಾರೆ.
ದಯವಿಟ್ಟು ಇಲ್ಲಿವರೆಗೆ ಯಾವುದೇ ರೀತಿ ಒಂದು ಅಹಿತಕರ ಘಟನೆ ಆಗ್ಲಾರ್ದನ ಈ ಬಂದ್ ಯಶಸ್ವಿ ಬಹಳ ಅಭೂತಪೂರ್ವ ಆಗೈತಿ. ಅದಕ್ಕೆ ಸಹಕರಿಸಿದಂತ ಎಲ್ಲರೂ ಕೂಡ.
ಅವರಿಗೆ ಧನ್ಯವಾದ ಹೇಳುತ್ತೇನೆ.
ಈ ದೇಶದಲ್ಲಿ ಪ್ರಜಾಪ್ರಭುತ್ವ ವ್ಯವಸ್ಥೆಯನ್ನು ಒಪ್ಕೊಂಡಂತ ಜನ, ಈ ದೇಶದ ಬಹುಸಂಖ್ಯಾತರು, ಈ ದೇಶದ ಮೂಲ ನಿವಾಸಿಗಳ ದ್ರಾವಿಡ ಜನ ಮಲ್ಕೊಂಡಾರು ಏನ್ ಇಲ್ಲೋ, ಇವ್ರು ಮಲ್ಕೊಂಡಿರೋದ್ರ ಇವ್ರ ಮ್ಯಾಗ ಅಟ್ಟಹಾಸ ಮಾಡಕ್ ನಾವು ತಯಾರು ಆಗ್ಬೇಕು ಇಲ್ಲೋ ಒಂದು ಮಾಡಾಕ ಈ ತರ ದುಷ್ಕೃತ್ಯಗಳನ್ನ ಮಾಡ್ತಾರೆ. ಅವ್ರು ಯಾವಾಗ ಯಾವಾಗ ಈ ತರ ಕ್ರಿಯೆಗಳು ಮಾಡ್ತಾರಲ್ಲ, ಅವಾಗ ನಮ್ಮ ಸಮಾಜ ಎಚ್ಚೆತ್ಕೊಂಡ ಪ್ರತಿಕ್ರಿಯೆ ಮಾಡ್ತೈತಿ. ಆದ್ರೆ ಈ ಸಲ ಏನ್ ಮಾಡೈತಿ, ಒಬ್ಬ ವಿದ್ಯಾವಂತ ಈ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹಾಕಿಕೊಟ್ಟಂತ ವ್ಯವಸ್ಥೆ ಒಳಗ ಒಂದ ವಕೀಲ ವೃತ್ತಿಯನ್ನ ಮಾಡ್ತಕ್ಕಂತ ಒಬ್ಬ ವ್ಯಕ್ತಿ ಈ ತರ ಕೃತ್ಯ ಮಾಡೋಣ ಅಂದ್ರ ಅವ್ರು ಹೇಳಕ್ ನಮಗ ನಾಚಿಕೆ ಆಗ್ತದೆ. ಆದ್ರೆ ಇದನ್ನ ಪ್ರಾರಂಭ ಆ ನಾಲ್ಕು ವಕೀಲ ಏನ್ ಮಾಡ್ಯಲ್ಲ, ಅದನ್ನ ಅಂತ್ಯನ ನಾವು ಪ್ರಬುದ್ಧ ಭಾರತದ ವ್ಯಕ್ತಿಗಳಾಗಿ ನಾವು ವಕೀಲ ವೃತ್ತಿಯಿಂದ ನಾವೇ ಇದಕ್ಕೆ ಅಂತ್ಯ ಹಾಡ್ತೀವಿ. ಅವ ಏನ ಒಂದು ಬೂಟ್ ಎಸ್ದಲ್ಲ, ಅವಂಗ ಯಾವ ರೀತಿ ನಾವು ನಾವು ಶಿಕ್ಷೆ ಕೊಡಿಸ್ಬೇಕು, ಅದು ಕಾನೂನು.